ನಮಸ್ತೆ ಆತ್ಮೀಯರೇ, ಇವತ್ತು ನಾನು ನಿಮ್ಮ ಮುಂದೆ ಕೆಲವು ವಿಚಾರಗಳನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಸ್ವಾಭಾವಿಕವಾಗಿ ನಮ್ಮಲ್ಲಿ ಒಂದು ಗಾದೆ ಮಾತಿದೆ, ಅಳುವ ಮಗುವಿಗೆ ಹಾಲು ಅಂತ. ಯಾವ ಮಗು ಅಳುತ್ತೋ ಅದಕ್ಕೆ ಹಾಲು ಸಿಕ್ಕುತ್ತೆ. ಯಾವ ಮಗು ಅಳದೆ ಸುಮ್ಮನೆ ಮಲಗಿದ್ರೆ ಯಾರೂ ಕೂಡ ಅದನ್ನ ಗಮನಿಸಕ್ಕೆ ಹೋಗೋದಿಲ್ಲ. ಮಗುವಿಗೆ ಹಸಿವಾದಾಗ ಅದು ಅತ್ತಾಗ ಅಮ್ಮನಿಗೆ ಆಗ ಮಗುವಿನ ನೆನಪಾಗುತ್ತೆ. ಮಗುವಿಗೆ ಹಸುವಾಗಿದೆ, ನಾನು ಊಟವನ್ನ ಕೊಡಬೇಕು, ಹಾಲನ್ನ ಕೊಡಬೇಕು ಅಂತ. ಹಾಗೆ ನಮ್ಮಲ್ಲಿ ಗಾದೆನೇ ಇದೆ, ಅತ್ತ ಮಗುವಿಗೆ ಹಾಲು ಊಟ ಅಂತ. ಮಗು ಅಳದಿದ್ರೆ ಅದನ್ನ ಅಷ್ಟು ಯಾರು ಗಮನಿಸೋದಿಲ್ಲ. ಹಾಗೆ ಪ್ರತಿಯೊಬ್ಬ ಪ್ರಜೆಯು ಯಾವುದೇ ದೇಶದಲ್ಲಿ ಹುಟ್ಟಲಿ, ಯಾವುದೇ ರಾಷ್ಟ್ರದಲ್ಲಿ ಇರಲಿ, ವಿಶ್ವದ ಯಾವ ಮೂಲೆಯಲ್ಲಿದ್ರೂ ಸಾಮಾನ್ಯ ಜನ ತಮಗೆ ಬೇಕಾದುದನ್ನು ಪಡಿಬೇಕಾದ್ರೆ ಅದು ಹೋರಾಡಿಯೇ ಪಡಿಬೇಕು. ಅದು ಹೋರಾಟ ಅನ್ನೋದು ಎಲ್ಲರ ಒಂದು ಜನ್ಮಸಿದ್ಧ ಹಕ್ಕು. ಹೋರಾಟ ಇಲ್ಲದೆ ಇರೋ ಜಾಗದಲ್ಲಿ ನಾವು ಏನನ್ನೂ ಪಡೀಲಿಕ್ಕೂ ಆಗೋದಿಲ್ಲ. ಆ ದೇಶ ಅಭಿವೃದ್ಧಿ ಆಗೋದು ಕಷ್ಟ. ಉದಾಹರಣೆಗೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಬೇಕಾದ್ರೂ ಹೋರಾಟ ಮಾಡಿನೇ ಸ್ವಾತಂತ್ರ್ಯ ತಗೊಂಡಿದ್ದು. ಎಷ್ಟೋ ವರ್ಷ ಹೋರಾಟ ಮಾಡಿದರು. ಹೋರಾಟ ಇಲ್ಲದಿದ್ರೆ ಯಾವುದೂ ಕೂಡ ಜನರಿಗೆ ಸಿಕ್ಕೋದಿಲ್ಲ. ಸುಮಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಹೋರಾಟಕ್ಕೆ ಶಕ್ತಿ ಮತ್ತೆ ಬೆಲೆ ಬಂದಿದ್ದೇ ಸ್ವಾತಂತ್ರ್ಯದ ಚಳವಳಿಯ ಸಮಯದಲ್ಲಿ ಅದಕ್ಕೆ ಹೆಚ್ಚು ಬೆಲೆ ಬಂತು. ಅದರಲ್ಲಿ ನಾವು ಯಶಸ್ವಿಯನ್ನು ಕೂಡ ಆದೋ. ಅನಂತರ ದೇಶದ ಅಭಿವೃದ್ಧಿಯ ವಿಚಾರದಲ್ಲಿ ನಾನಾ ಪಕ್ಷಗಳು ದೇಶವನ್ನು ಆಳಿದ್ದಾರೆ. ಆಳಿದ ನಂತರ ಈ ದೇಶಕ್ಕೆ ಅನ್ನವನ್ನು ನೀಡುವ ರೈತನ ಗೋಳು ಇವತ್ತಿನ ನೆನ್ನೆಯದಲ್ಲ, ರೈತನ ಗೋಳು ಹೊಸದಲ್ಲ. ಅವನ ನೋವು, ಅವನ ಕಣ್ಣೀರು, ಅವನ ನಲಿವು ಇದು ಯಾವುದು ಕೂಡ ಹೊಸದಲ್ಲ. ಸಾವಿರಾರು ವರ್ಷಗಳಿಂದ ತುಳಿತಕ್ಕೊಳಗಾದವನು ಅಂದ್ರೆ ಅವನು ಒಬ್ಬ ರೈತನೇ ಆಗಿರ್ತಾನೆ. ಇಷ್ಟೆಲ್ಲ ತುಳಿತಕ್ಕೊಳಗಾಗಿದ್ರು, ಇಷ್ಟೆಲ್ಲ ನೋವು ಅನುಭವಿಸಿದ್ರು ಆತ ತನ್ನ ಕಾಯಕವನ್ನು ಮಾತ್ರ ಬಿಡೋದೇ ಇಲ್ಲ. ಅವನಿಗೆ ಲಾಭ ಆಗಲಿ, ನಷ್ಟ ಆಗಲಿ, ಸುಖ ಆಗಲಿ, ದುಃಖ ಆಗಲಿ, ತನ್ನ ಕಾಯವನ್ನು ಬಿಡದೆ ನಡೆಸ್ಕೊಂಡು ಹೋಗೋನು ಅಂದ್ರೆ ಅವನು ರೈತ ಒಬ್ಬನೇ. ಅದಕ್ಕೆ ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತು ಉಳುವುದನ್ನು ಬಿಡುವುದೇ ಇಲ್ಲ. ಪ್ರತಿಯೊಂದು ಬೆಳೆ ಹಾಕಿದಾಗ್ಲೂ ಅವನಿಗೆ ನಷ್ಟ ಕಷ್ಟ ಆದ್ರೂ ತಾನು ಬೆಳೆಯೋದನ್ನ ಮಾತ್ರ ಬಿಡೋದಿಲ್ಲ, ತನ್ನ ಕೆಲಸವನ್ನ ತಾನು ಬಿಡೋದೇ ಇಲ್ಲ, ಅದನ್ನ ಮುಂದುವರಿಸ್ತಾನೇ ಇರ್ತಾನೆ. ಒಂದ್ರಲ್ಲಿ ಹೋದ್ರೆ ಇನ್ನೊಂದು ಕಡೆಗೆ ಹೋಗ್ತಾನೆ, ಇನ್ನೊಂದು ಕಡೆಗೆ ಹೋಗ್ತಾನೆ. ಹೀಗೆ ತನ್ನ ಕಾಯಕವನ್ನ ಬಿಡದೇ ಇರುವಂತ ನಿಜವಾಗಿ ಅದಕ್ಕೆ ರೈತನಿಗೆ ಯೋಗಿ ಅಂತ ಹೇಳೋದು. ಆತ ಯಾವುದನ್ನೂ ಲೆಕ್ಕಿಸದೆ ತನ್ನ ಕಾಯಕವನ್ನ ಮಾಡ್ಕೊಂಡು ಹೋಗ್ತಾನೇ ಇರ್ತಾನೆ. ಆದರೂ ಆತನ ಬಡತನ ಕಷ್ಟ ಕಡಿಮೆ ಆಗ್ಲೇ ಇಲ್ಲ. ಇಂಥ ಸಂದರ್ಭದಲ್ಲಿ ಸುಮಾರು 80ರ ದಶಕದಲ್ಲಿ ನಿಮಗೆಲ್ಲರಿಗೂ ನೆನಪಿರ್ಬೋದು, ಆಗ ರೈತ ಯಾವುದಾದರೂ ಬ್ಯಾಂಕಿನಲ್ಲಿ, ಆಗೆಲ್ಲ ಅಡಮಾನ್ ಬ್ಯಾಂಕ್ ಅಂತ ಹೇಳ್ತಾ ಇದ್ರು, ಗ್ರಾಮೀಣ ಬ್ಯಾಂಕ್ ಅಂತ ಹೇಳ್ತಾ ಇದ್ರು, ಅಂಥ ಬ್ಯಾಂಕ್ಗಳಲ್ಲಿ ಸಾಲವನ್ನು ತಗೊಂಡ್ಬಿಟ್ರೆ ಅವನು ಬಹಳ ಕಷ್ಟವನ್ನು ಅನುಭವಿಸ್ಬೇಕಾಗಿತ್ತು. ಅವನು ದಿನ ಬಳಕೆಗೆ ಇಟ್ಟಿರುವಂಥ ದವಸ ಧಾನ್ಯಗಳನ್ನ ಸೊಸೈಟಿಯವರು ಜಪ್ತಿ ಮಾಡ್ತಾ ಇದ್ರು, ತಾನು ಬಳಸುವ ವಾಹನಗಳನ್ನು ಜಪ್ತಿ ಮಾಡ್ತಿದ್ರು. ಮನೆಯಲ್ಲಿ ಆಭರಣ ಬಹಳ ಕಡಿಮೆ ಆದರೂ ರೈತನ ಪತ್ನಿಯ ಕೊರಳಿನ ತಾಲಿಯನ್ನು ಸಮೇತ ಬಿಚ್ಚಿಸಿರೋದು, ಕಾಲು ಗೆಜ್ಜೆಯನ್ನ ಬಿಚ್ಚಿಸಿರೋದು, ರೈತ ಬಳಸುವಂತ ನೇಗಿಲು ನೊಗವನ್ನ ಜಪ್ತಿ ಮಾಡಿರೋದು, ಸೈಕಲನ್ನ ಜಪ್ತಿ ಮಾಡಿರೋದು, ದವಸ ಧಾನ್ಯವನ್ನ ಜಪ್ತಿ ಮಾಡಿದ್ದು, ತಾನು ಮಲಗುವ ಯಾವುದೋ ಒಬ್ಬ ಅಪರೂಪಕ್ಕೆ ಮಂಚ ಇಟ್ಕೊಂಡಿದ್ರೆ ಅದನ್ನೂ ಜಪ್ತಿ ಮಾಡಿರುವಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಇವುಗಳೆಲ್ಲವನ್ನ ಮುಕ್ತಿ ಹಾಡಿದ್ದು 80ರ ದಶಕದ ಶಿವರುದ್ರಪ್ಪನವರು, ನಂಜುಂಡಸ್ವಾಮಿಯವರು, ಸುಂದರೇಶ್ ಅವರು. ಈ ಮೂರು ಜನ ತ್ರಿಮೂರ್ತಿಗಳು ರೈತ ಸಂಘವನ್ನು ಆರಂಭಿಸಿ ಶುರು ಮಾಡಿದ ಹೋರಾಟ ಯಾವ ಮಟ್ಟಕ್ಕೆ ಬಂತು ಅಂದ್ರೆ ಸರ್ಕಾರವನ್ನೇ ಬದಲಾಯಿಸುವ ಮಟ್ಟಕ್ಕೆ ರೈತ ಸಂಘ ತನ್ನ ಸಂಘಟನೆಯನ್ನ ಮಾಡ್ತು. ಅದಕ್ಕೆ ಮೂಲ ಕಾರಣಕರ್ತರು ಈ ಮೂರು ಜನ ತ್ರಿಮೂರ್ತಿಗಳನ್ನು ನಾವು ಯಾವಾಗಲೂ ನೆನೆಸ್ಕೊಳ್ಳೇಬೇಕು. ಅವರ ಹೋರಾಟ ಗ್ರಾಮ ಗ್ರಾಮದಲ್ಲಿ ಹೋರಾಟ, ಮನೆ ಮನೆಯಲ್ಲಿ ಚಳವಳಿಗಾರರು ಸ್ವಯಂ ಪ್ರೇರಿತವಾಗಿ ಹೋರಾಟ ಮಾಡಕ್ಕೆ ಬಂದರು. ಆ ಸಮಯದಲ್ಲಿ ಎಲ್ಲ ಸರ್ಕಾರ ಅಧಿಕಾರಿಗಳು ಕಚೇರಿಗಳಲ್ಲಿ ಹಸಿರು ಟವಲನ್ನು ತೋರಿಸಿದ್ರೆ ತಮ್ಮ ಕೆಲಸ ನಡೀತದೆ ಅನ್ನುವಂಥ ಲೆಕ್ಕಕ್ಕೆ ಬಂದಿತ್ತು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಗುಂಡೂರಾವ್ ಅವರು ಇದ್ದಾಗ ನರಗುಂದ ನವಲಗುಂದಲ್ಲಿ ಗೋಲಿಬಾರಾಗಿ ರೈತರ ಒಂದು ಹೋರಾಟಕ್ಕೆ ಆ ಗೋಲಿಬಾರು ಒಂದು ದೊಡ್ಡ ಶಕ್ತಿಯಾಗಿ ಬೆಳೀಲಿಕ್ಕೆ ಸಾಧ್ಯವಾಯಿತು. ಅದೇ ರೀತಿ ಆ ಸರ್ಕಾರವನ್ನ ಚೇಂಜ್ ಮಾಡೋಕ್ಕೂ ಸಮೇತ ಅವತ್ತಿನ ರೈತ ಸಂಘದ ಹೋರಾಟ ಕಾರಣಕರ್ತವಾಯಿತು.
ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದರು. ಆ ಸಮಯದಲ್ಲೂ ಹೋರಾಟ ಮುಂದುವರಿಯಿತು. ಆಗ ಕೆಲವು ಬದಲಾವಣೆಗಳು, ಕೆಲವು ಸಬ್ಸಿಡಿಗಳು, ರೈತ ಸಂಘದ ಹೋರಾಟಕ್ಕೆ ಸರ್ಕಾರ ತಲೆಬಾಗಿ ಆಗ ಕೆಲವು ವಿಚಾರಗಳನ್ನು ಅನುಕೂಲವಾದ ರೀತಿಯಲ್ಲಿ ಬಂತು. ಹೋರಾಟ ಅದೇ ರೀತಿ ಮುಂದುವರಿತಾ ಇದ್ದಂಥ ಸಮಯದಲ್ಲಿ ಕೆಲವು ರಾಜಕೀಯಗಳು, ಕೆಲವು ದುಷ್ಟಶಕ್ತಿಗಳು ಈ ಸಂಘವನ್ನು ವಿಭಜನೆ ಮಾಡಲಿಕ್ಕಾಗಿ ಬೇರೆ ಬೇರೆ ಹೆಸರಿನಲ್ಲಿ ಸಂಘಗಳನ್ನು ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದರು. ಆಮೇಲೆ ನಾಯಕರುಗಳ ಮೇಲೆ ಇಲ್ಲ ಸಲ್ಲದ ಕೇಸ್ಗಳನ್ನು ಹಾಕಲಿಕ್ಕೆ ಶುರು ಮಾಡಿದರು. ಹೀಗೆ ಆಗ್ತಾ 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 ಅದು 1984 ಜನವರಿ 26ರಂದು ಕರ್ನಾಟಕದಲ್ಲಿ ಒಂದು ದೊಡ್ಡ ರೈತ ಸಂಘದ ಹೋರಾಟ ನಡೀತದೆ. ಆ ಹೋರಾಟದಲ್ಲಿ ಜನವರಿ 26, 27, 28 ಈ 3 ದಿನದಲ್ಲಿ 33,000ಕ್ಕೂ ಹೆಚ್ಚು ರೈತರು ಬಂಧನಕ್ಕೊಳಗಾಗ್ತಾರೆ. ಆಗಿನ ಬಂದಿಖಾನೆಗಳಲ್ಲಿ ಜಾಗವಿಲ್ಲದೆ, ಬಂಧಿಸಲಿಕ್ಕೆ ಸಾಧ್ಯವೇ ಇಲ್ಲದೆ, ಬಂಧಿಸಿದವರಿಗೆ ಮೂಲಭೂತ ಸೌಲಭ್ಯ ಕೊಡೋಕ್ಕಾಗ್ದೇ ಸರ್ಕಾರ 10-11 ದಿನದಲ್ಲಿ ಶರಣಾಗತಿಯಾಗಿ ಬಂಧಿಸಿದವ್ರನ್ನೆಲ್ಲ ಯಾವುದೇ ಒಂದು ಷರತ್ತಿಲ್ಲದೆ ಅವ್ರನ್ನೆಲ್ಲ ಬಿಡುಗಡೆ ಮಾಡುತ್ತೆ. ಆದರೂ ಹೋರಾಟ ಮುಂದುವರಿತಾನೆ ಇರ್ತದೆ. ಆ ಸಮಯದಲ್ಲಿ ನಂಜುಂಡಸ್ವಾಮಿಯವರ ಮೇಲೆ, ಶಿವರುದ್ರಪ್ಪನ ಮೇಲೆ, ಸುಂದರೇಶ್ ಅವ್ರ ಮೇಲೆ ಅನೇಕ ಪ್ರಕರಣಗಳನ್ನು ಹಾಕ್ತಾರೆ. ಆದರೂ ಕೂಡ ಅವರು ಜಗ್ಗದೆ ಹೋರಾಟವನ್ನು ಮುಂದುವರಿಸ್ತಾರೆ. ಆಗ ಒಂದು ರೈತ ಸಂಘದ ಹೋರಾಟದ ಶಕ್ತಿ ಬೆಳೀತಾ ಬೆಳೀತಾ ಕೊನೆಗೆ ಅದು ರಾಜಕೀಯ ಬಣ್ಣವನ್ನು ತಗೊಂಡು ಹಲವಾರು ಗುಂಪುಗಳಾಗಿ ತಮ್ಮ ಸ್ವಾರ್ಥಕ್ಕೆ ಸಂಘ ಬಲಿಯಾಗ್ತದೆ. ಇದರಿಂದ ಸ್ವಲ್ಪ ಸಂಘದ ಬೆಳವಣಿಗೆ ಮತ್ತು ಹೋರಾಟಕ್ಕೆ ಸ್ವಲ್ಪ ಹಿನ್ನಡೆನೂ ಆಗುತ್ತೆ. ಆದರೂ ಚುನಾವಣೆಯಲ್ಲಿ ಗೆದ್ದು ಕೆಲವರು ವಿಧಾನಸೌಧವನ್ನು ಪ್ರವೇಶ ಮಾಡಿದ್ರು ಅಲ್ಲಿ ಹೇಳಿದಷ್ಟು ಫಲಕಾರಿಯಾದ ಒಂದು ಫಲಿತಾಂಶ ದೊರೀಲಿಲ್ಲ. ಕೊನೆಗೆ ನಾಯಕರುಗಳಿಗೂ ಸ್ವಲ್ಪ ಬೇಸರ, ವಯಸ್ಸು ಇದ್ದಾಗ ಅವರ ಹೋರಾಟಕ್ಕೆ ಸ್ವಲ್ಪ ಶಕ್ತಿ ಕಡಿಮೆ ಆಯಿತು. ಆ ಸಂದರ್ಭವನ್ನೇ ಬಳಸಿಕೊಂಡು ಕೆಲವು ರೈತ ಸಂಘದಲ್ಲಿ ಗುರುತಿಸ್ಕೊಂಡಿದ್ದವರು ಬೇರೆ ಬೇರೆ ಪಂಗಡಗಳಾಗಿ ಮಾಡಿಕೊಂಡು ಅವರ ಸ್ವಂತಕ್ಕಾಗಿ ಸಂಘವನ್ನ ವಿಭಜನೆ ಮಾಡ್ತಾ ಮಾಡ್ತಾ ಇವತ್ತಿನ ದಿನಕ್ಕೆ ಕರ್ನಾಟಕದಲ್ಲಿ ಸುಮಾರು 42 ಸಂಘಟನೆಗಳು, 42 ರಾಜ್ಯ ಅಧ್ಯಕ್ಷರಿದ್ದಾರೆ. ಅಂದರೆ ಸಂಘಟನೆ ಯಾವ ರೀತಿಯ ಛಿದ್ರ ಛಿದ್ರವಾಗಿರ್ಬೋದು ಅನ್ನೋದನ್ನ ನಾವೆಲ್ಲ ಗಮನಿಸ್ಬೋದು. ಆ ನಂಜುಂಡಸ್ವಾಮಿಯವರ ಹೋರಾಟವನ್ನ ಈಗಲೂ ನಾವು ನೋಡ್ಬೇಕಾದ್ರೆ ನಮ್ಮ ಹೊನ್ನೂರು ಪ್ರಕಾಶ್ನವರಲ್ಲಿ ಒಬ್ಬರಲ್ಲಿ ಉಳ್ಕೊಂಡಿದೆ. ಅದನ್ನ ನೋಡಲಿಕ್ಕೆ ಮತ್ತೆ ಕೇಳಲಿಕ್ಕೆ ನಮಗೊಂದು ಸ್ವಲ್ಪ ಸಮಾಧಾನ ಆಗ್ತದೆ. ಹೊನ್ನೂರು ಪ್ರಕಾಶ್ ಅವರು ಆ ಹೋರಾಟವನ್ನ ಮುಂದುವರಿಸ್ತಾನೆ ಇದ್ದಾರೆ. ಆದರೆ ಅವರಿಗೆ ನಾವು ಎಲ್ಲ ರೀತಿಯ ಸಹಾಯ, ಬೆಂಬಲ, ಶಕ್ತಿಯನ್ನು ಕೊಡೋದು ನಮಗೆ ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಇನ್ನು ಅನೇಕ ಹೋರಾಟಗಾರರು ಕೇವಲ ಹಸಿರು ಟವಲನ್ನು ಹೆಗ್ಲ ಮೇಲೆ ಹಾಕೊಂಡು ತಮಗೆ ಯಾವುದೋ ಒಂದು ಸಂಘಟನೆ ಬೇಕು, ಯಾವುದೋ ಸ್ಥಳೀಯ MLAನ ಇಂದ ಕೆಲವು ಕೆಲಸಗಳಾಗಬೇಕು, ಕೃಷಿ ಅಧಿಕಾರಿಯಿಂದ ಕೆಲಸ ಆಗಬೇಕು, ಕೆಲವು ಏನೋ ತಮ್ಮ ಸ್ವಾರ್ಥದ ಕೆಲಸಕ್ಕಾಗಕ್ಕಾಗಿ ಹಸಿರು ಟವಲನ್ನು ಹೆಗ್ಲ ಮೇಲೆ ಇಟ್ಕೊಂಡು ದುರುಪಯೋಗ ಪಡಿಸ್ತಾ ಇದ್ದಾರೆ. ಅದ್ರ ಮಾಡೋ ಬದಲು ದಯಮಾಡಿ ನೀವುಗಳು ಹಸಿರು ಟವಲನ್ನು ಹಾಕೊಂಡು ತಿರುಗಾಡೋ ಬದಲು ನಿಮ್ಮ ಜಮೀನಿನಲ್ಲೇ, ಕೆಲವರಿಗೆ ಜಮೀನಿದೆ, ಕೆಲವರಿಗೆ ಜಮೀನೇ ಇಲ್ಲ, ಆದರೆ ಹೋರಾಟದ ಮುಚ್ಚಣಿಯಲ್ಲಿದ್ದಾರೆ. ರೈತರ ನಿಜವಾದ ಕಷ್ಟ ಅವ್ರಿಗೆ ಗೊತ್ತಿಲ್ಲ. ಇಂಥವರು ರೈತ ಸಂಘದಲ್ಲಿ ಇರೋದಕ್ಕಿಂತ ಹಸಿರು ಟವಲ್ನ ಒಂದು ಕಡೆ ಇಟ್ಬಿಟ್ಟು ನೀವು ಮನೆಯಲ್ಲೇ ನಿಮ್ಮ ಜಮೀನಿನಲ್ಲಿ ಆದಷ್ಟು ಕೆಲಸ ಮಾಡ್ಕೊಂಡಿದ್ರೆ ನಮ್ಮ ಪ್ರಕಾಶ್ ಅಂತವರ ಹೋರಾಟಕ್ಕೆ ನಿಮ್ಮಿಂದ ಬೆಂಬಲ ಕೊಡೋಕ್ಕೆ ಸಾಧ್ಯ ಆಗದಿದ್ದರೆ ಸೈಲೆಂಟ್ ಆಗಿಬಿಡೋದು ನೀವು ತುಂಬ ಒಳ್ಳೆಯದು. ಯಾಕೆಂದರೆ ರೈತ ಸಂಘದಲ್ಲಿ ಎಲ್ಲರೂ ಇದೇ ಥರ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದರಿಂದ ಹೋರಾಟ ನಮ್ಮದು ಇದೇ ರೀತಿ ಮುಂದುವರಿಯದೇ ಇದ್ದರೆ ಮುಂದಿನ ದಿನದಲ್ಲಿ ರೈತರು ತುಂಬ ಕಷ್ಟವನ್ನು ಎದುರಿಸಬೇಕಾಗ್ತದೆ. ಇತ್ತೀಚೆಗೆ ನಾವು ಕಬ್ಬು ಬೆಳೆಯ ಹೋರಾಟದಲ್ಲಿ ನೋಡಿದ್ದೀವಿ, ಅದನ್ನು ಗಮನಿಸಿದ್ದೀವಿ. ಯಾರು ಹೋರಾಟ ಮಾಡ್ತಾರೆ ಅವರ ಮೇಲೆ ಇಲ್ಲ ಸಲ್ಲದ ಪ್ರಕರಣಗಳನ್ನು ಹಾಕೋದು ಸ್ವಾಭಾವಿಕ. ಅದನ್ನೆಲ್ಲವನ್ನ ಎದುರು ನಿಂತು ಗೆದ್ದು ಬರೋದು ಸಾಮಾನ್ಯದ ಕೆಲಸವಲ್ಲ. ಏಕೆಂದರೆ ಇಲ್ಲ ಸಲ್ಲದ ಪ್ರಕರಣಗಳನ್ನು ಅವರ ಮೇಲೆ ಉದ್ದೇಶಪೂರ್ವಕವಾಗಿ, ನಾನು ಇಂಥದೇ ಸರ್ಕಾರ ಅಂತ ಹೇಳೋದಿಲ್ಲ, ಎಲ್ಲ ಸರ್ಕಾರವೂ ಕೂಡ ಅಷ್ಟೇ ರೈತರನ್ನು ಕೇವಲ ಚುನಾವಣೆ ಸಮಯದಲ್ಲಿ ಬಳಸ್ಕೊಳ್ತಾರೆ ವಿನಃ ಅವರ ಕಷ್ಟಗಳಿಗೆ ಯಾರು ಸ್ಪಂದಿಸ್ತಾ ಇಲ್ಲ. ಇದನ್ನೆಲ್ಲ ರೈತರು ಮನದಟ್ಟು ಮಾಡಿಕೊಂಡು ಇನ್ನು ಮುಂದೆ ಆದ್ರೂ ಈ ರಾಜಕಾರಣಿಗಳ ಮುಂದೆ, ಚುನಾಯಿತ ಪ್ರತಿನಿಧಿಗಳ ಹಿಂದೆ, ಆಮೇಲೆ ಯಾವುದೋ ಅಧಿಕಾರಿಗಳ ಹಿಂದೆ ಉಗೆ ಉಗೆ ಅಂದ್ಕೊಂಡು ಅವರಿಗೆ ಜೈಕಾರ ಹಾಕೊಂಡು ತಿರುಗಾಡೋದನ್ನ ಬಿಡದೇ ಇದ್ರೆ ನಿಮ್ಮನ್ನ ಮುಂದಿನ ಮನುಕುಲ ಕ್ಷಮಿಸೋದಿಲ್ಲ. ಆಮೇಲೆ ನಿಮ್ಮ ಆತ್ಮಸಾಕ್ಷಿ ನಿಮ್ಮನ್ನು ಕ್ಷಮಿಸೋದಿಲ್ಲ, ನಿಮ್ಮ ಮನೆಯಲ್ಲಿರೋ ಮಕ್ಕಳು ಕೂಡ ನಿಮ್ಮನ್ನು ಕ್ಷಮಿಸೋದಿಲ್ಲ. ಇದರಿಂದ ದಯಮಾಡಿ ನಿಮ್ಮೆಲ್ಲರಲ್ಲೂ ನನ್ನ ವಿನಂತಿ ಏನಪ್ಪಾ ಅಂದರೆ, ರೈತರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಆಗುವಂಥ ಸಮಸ್ಯೆಗಳಿಗೆ ನೀವು ಸ್ಪಂದಿಸಿ, ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ನಿಜವಾದ ರೈತರ ಸಮಸ್ಯೆಗೆ ಸಹಕರಿಸಿ ಅಂತೇಳಿ ನಾನು ಈ ದಿನ ನಿಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ನಿಮ್ಮ ಕೈಯಲ್ಲಿ ಹೋರಾಡುವ ಶಕ್ತಿ ಇಲ್ಲದಿದ್ದರೂ, ಸಾಮರ್ಥ್ಯ ಇಲ್ಲದಿದ್ದರೂ ನಮ್ಮ ಅವರ ಒಂದು ಹೋರಾಟಕ್ಕೆ ನೀವೆಲ್ಲ ಬೆಂಬಲವಾಗಿ ನಿಂತು ಆ ಹೋರಾಟವನ್ನು ಇನ್ನೂ ಜೀವಂತವಾಗಿ ಉಳಿಸ್ಬೇಕು. ಈ ಸಂದರ್ಭದಲ್ಲಿ ನಾವು ಶಿವರುದ್ರಪ್ಪನವ್ರನ್ನ, ರುದ್ರೇಶ್ವರನ್ನ ನೆನೆಸ್ಕೊಂಡು ಅವ್ರು ಹಾಕಿದಂಥ ಒಂದು ಹೋರಾಟದ ಶಕ್ತಿ ಇನ್ನೂ ಜೀವಂತವಾಗಿ ಹೊನ್ನೂರು ಪ್ರಕಾಶ್ನಂಥವರಿಂದ, ಇನ್ನೂ ನಿಮ್ಮಂಥ ಇನ್ನೂ ಅನೇಕ ಕೆಲವರು ಇದ್ದಾರೆ, ಅವರೆಲ್ಲೂ ಬೆಳಕಿಗೆ ಬರ್ತಾ ಇಲ್ಲ, ಅವರಲ್ಲಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಸ್ವಾರ್ಥವನ್ನು ಬಿಟ್ಟು ರೈತರ ಏಳಿಗೆಗಾಗಿ ಯಾವ ಸಮಯದಲ್ಲೂ ಕೂಡ ಅಷ್ಟೇ, ನೀವು ಅವರಿಗೆ ಬೆಂಬಲ ರೈತರಿಗೆ ಕೊಡದೇ ಇದ್ರೂ ಪರವಾಗಿಲ್ಲ, ಆ ರಾಜಕಾರಣಿಗಳ ಹಿಂದೆ ಹಸಿರು ಟವಲ್ ಹಾಕೊಂಡು ಹೋಗ್ತೀರಲ್ಲ, ಅದನ್ನು ಬಿಟ್ಟುಬಿಡಿ.
ಹಾಗಾಗಿ ರೈತ ಸಂಘಕ್ಕೆ ಒಂದು ಗೌರವ ಕೊಡಿ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ. ನಮಸ್ತೆ.